ನಮಸ್ಕಾರ ವೀಕ್ಷಕರೇ, ಇವತ್ತು ಸಂಖ್ಯೆ ಐದು, ಹದಿನಾಲ್ಕು, ಅದೇ ರೀತಿ ಇಪ್ಪತ್ತ ನಾಲ್ಕು ತಾರೀಕಿನಲ್ಲಿ ಜನಿಸಿದವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ? ಸೊ ಎಲ್ಲ ವಿಚಾರದಲ್ಲಿ ನೋಡ್ಕೊಂಡು ಹೋಗೋಣ. ಇಲ್ಲಿ ಬರ್ತಕ್ಕಂಥದ್ದು ಫೈವ್ ಅಂದ್ರೆ ನೋಡಿ, ಫೈವ್ ಮತ್ತು fourteen, twenty three, twenty four ಅಲ್ಲ, ಟ್ವೆಂಟಿ ತ್ರೀ ಅಂದ್ರೆ ಟೋಟಲ್ ಮಾಡಿದಾಗ ಅದು ಫೈವ್ ಸೀರೀಸ್ಗೆ ಸೇರ್ತಾರೆ. ಯಾರ ಆಧಿಪತ್ಯ ನೋಡಿದ್ರೆ ಇವರಿಗೆ ಬುಧನ ಆಧಿಪತ್ಯ ಇರುತ್ತೆ. ಮತ್ತು ಇವತ್ತು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಈ ವರ್ಷ ಟೂ ಪ್ಲಸ್ ಟೂ ಸಿಕ್ಸ್ ಸೇರಿದ್ರೆ ಟೋಟಲ್ ಆಗಿ ಸೂರ್ಯನ ಆಧಿಪತ್ಯ ಬರುತ್ತೆ, ಒನ್ ಬರುತ್ತೆ. ಸೊ ಬುಧ ಮತ್ತೆ ಸೂರ್ಯ ಬುಧಾದಿತ್ಯ ಯೋಗ ಅಂತ ಹೇಳ್ಬೋದು. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇವರಿಗೆ ಅದ್ಭುತವಾಗಿರುತ್ತೆ, ಎಲ್ಲ ವಿಚಾರದಲ್ಲೂ ಸೂಪರ್ ಸೂಪರ್ ಸೂಪರ್. ಯಾವೆಲ್ಲ ಫೀಲ್ಡ್ ಅವರಿಗೆ ಜಾಸ್ತಿ ಸಕ್ಸಸ್ ಇರುತ್ತೆ ಅಂತ ನೋಡಿದ್ರೆ, ಮೀಡಿಯಾ ಫೀಲ್ಡ್ ಅವರಿಗೆ ಜಾಸ್ತಿ ಸಕ್ಸಸ್ ಇರುತ್ತೆ, ಕಮ್ಯುನಿಕೇಶನ್ ಫೀಲ್ಡ್ ಅವರಿಗೆ ಜಾಸ್ತಿ, ಮಾರ್ಕೆಟಿಂಗ್ ಫೀಲ್ಡ್ ಅವರಿಗೆ ಜಾಸ್ತಿ ಸಕ್ಸಸ್ ಇರುತ್ತೆ, ಸಾಫ್ಟ್ವೇರ್ ಫೀಲ್ಡ್ ಅವರಿಗೆ ಜಾಸ್ತಿ ಸಕ್ಸಸ್ ಇರುತ್ತೆ. ಸೊ ಸ್ಟೂಡೆಂಟ್ ಅವರಿಗೆ ಹೊಸತು ಕಲಿಬೇಕಂತ ಆಸಕ್ತಿಗಳು ಈ ಬಾರಿ ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಈ ಸಂಖ್ಯೆಯಲ್ಲಿ ಜನಿಸಿದವರು ಆಲ್ರೆಡಿ ಬುಧನ ಆಧಿಪತ್ಯದ ಮಾತುಗಾರಿಕೆ ಚೆನ್ನಾಗಿರುತ್ತೆ. ಎಲ್ಲಿ ಹೋದ್ರು ಕೂಡ ಹಾಸ್ಯ, ಅವರಿದ್ದಂತಹ ಪ್ಲೇಸಲ್ಲಿ ಎಲ್ಲರನ್ನು ನಗಿಸ್ತಾ ತಾನು ನಗುತ್ತಾ ಖುಷಿಯಿಂದ ಇರ್ತಕ್ಕಂಥವ್ರು ಇವರು. ಈ ಬಾರಿ ಅಂತೂ ಇನ್ನಷ್ಟು ಇವರು ಖುಷಿಯಿಂದ ಇರ್ತಾರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ. ಸೊ ಮತ್ತೆ ಯಾವ ರೀತಿ ನೋಡಿದ್ರೆ ಲವ್ ಅಲ್ಲಿ ಬೀಳ್ತಕ್ಕಂಥ ಸಾಧ್ಯತೆ ಈ ಬಾರಿ ಜಾಸ್ತಿ ಇದೆ. ಸೂರ್ಯನ ಆಧಿಪತ್ಯ ಬಂದಿರೋದ್ರಿಂದ ಹೊಸ ಲವ್ ಆಗ್ತಕ್ಕಂಥದ್ದು, ಹೊಸ ಪ್ರೀತಿ ಹುಡ್ತಕ್ಕಂಥದ್ದು, ಹೊಸ ಸ್ನೇಹಿತರು ಬರ್ತಕ್ಕಂಥದ್ದು. ಸೊ ಮದುವೆ ಜೀವನ, ಮದುವೆ ಆಗದವರಿಗೆ ಮದುವೆ ಆಗುವಂಥ ಯೋಗ ಈ ಬಾರಿ ಕೂಡಿ ಬರ್ತಕ್ಕಂಥದ್ದು. ಮದುವೆ ಜೀವನ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಮಾತುಕತೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ, ಬಿಟ್ರೆ ಯಾವುದಿಲ್ಲ. ಆರೋಗ್ಯ ದೃಷ್ಟಿಯಿಂದ ನೋಡಿದ್ರೆ ಸ್ವಲ್ಪ ನಿಶಕ್ತಿ ಕಾಡುತ್ತೆ, ನಿಶಕ್ತಿ ಜಾಸ್ತಿ ಕಾಡ್ತದೆ. ಮಿಕ್ಕ ಯಾವುದು ಆರೋಗ್ಯದ ಸಮಸ್ಯೆಗಳು ಇವರಿಗೆ ಕಾಡುವುದಿಲ್ಲ ಈ ಬಾರಿ. ಸೊ ಹೊಸ ವಾಹನ ತಗೊಳ್ಳುವಂತ ಯೋಗ ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಸೀರೀಸಲ್ಲಿ ಅಂದ್ರೆ ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀ ಸೀರೀಸಲ್ಲಿ ಹುಟ್ಟಿದವರಿಗೆ ಆಗುತ್ತೆ. ಮತ್ತು ಶೇರ್ ಬಗ್ಗೆ ಸ್ವಲ್ಪ ಆಸಕ್ತಿ ಇರ್ತಕ್ಕಂಥದ್ದು, ಹೊಸ ಶೇರ್ ತಗೋಬೇಕು, ಶೇರ್ ಮಾರ್ಕೆಟಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಬೇಕು, ಸೊ ಸ್ವಲ್ಪ ಟ್ರೇಡಿಂಗ್ ಮಾಡಬೇಕು, ಈ ರೀತಿಯ ಆಸೆಗಳು ಈ ಬಾರಿ ಜಾಸ್ತಿ ಹುಡ್ತಕ್ಕಂಥ. ನಿಮ್ಮ ಜಾತಕವನ್ನ, ಮೂಲ ಜಾತಕವನ್ನ ನೋಡಿ ನೀವು ಟ್ರೇಡಿಂಗ್ ಎಲ್ಲ ಮಾಡ್ಬೋದು. ಸೊ ಮತ್ತೆ ಇವರಿಗೆ ಯಾವ ರೀತಿ ಈ ಬಾರಿ ಯಾವ ದೇವರನ್ನು ಜಾಸ್ತಿಯಾಗಿ ಆರಾಧಿಸಿದಾಗ ಇವರಿಗೆ ಲಕ್ ಆಕ್ಟಿವೇಟ್ ಆಗ್ತದೆ, ಮತ್ತೆ ಯಾವ ಮಂತ್ರವನ್ನು ಇವರು ಪಠಿಸಬೇಕು ಜಾಸ್ತಿ ನೋಡಿ. ಈ ಬಾರಿ ನೀವು ಬುಧ ಮತ್ತೆ ಸೂರ್ಯನ ಆಧಿಪತ್ಯ ಬಂದಿರೋದ್ರಿಂದ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋಗ್ತಾ ಇರಬೇಕು. ಎಲ್ಲಾದ್ರೂ ನಿಮ್ಮ ಹತ್ರ ಸೂರ್ಯ ಮತ್ತೆ ನಾರಾಯಣಗೆ ಸಂಬಂಧಪಟ್ಟಂತ ಅಥವಾ ನಾರಾಯಣಗೆ ಸಂಬಂಧಪಟ್ಟಂತಹ ದೇವಸ್ಥಾನ ಇದ್ರೆ ಅಲ್ಲಿ ಜಾಸ್ತಿ ಹೋಗ್ಬೇಕು. ಮತ್ತೆ ತುಳಸಿ ಮಾಲೆಯನ್ನ ಜಾಸ್ತಿಯಾಗಿ ಧರಿಸಬಹುದು. ಸೊ ಕೆಲವೊಂದು ವಿಧಿ ನಿಯಮಗಳಿದೆ ಅದಕ್ಕೆ, ತುಳಸಿ ನಿಯಮಗಳು. ಮತ್ತು ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ, ಈ ಮಂತ್ರವನ್ನು ಪ್ರತಿನಿತ್ಯ ನೀವು ಹೇಳ್ತಾ ಮನೆಯಿಂದ ಹೊರಟು ಹೋದಾಗ ನಿಮಗೆ ಲಕ್ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀಯಲ್ಲಿ ಜನಿಸಿದವರಿಗೆ. ಸೊ ಇದಿಷ್ಟು ಇವರ ವಿಚಾರಗಳು. ಮುಂದಿನ ಸೀರೀಸ್ ಜೊತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ಶುಭವಾಗಲಿ.